ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಈ ದಿನ ಇದು ಏನಪ್ಪ ಏನೋ ಮಾಡ್ತಾ ಇದ್ದಾರೆ, ಏನು ಮಾಡಿದ್ದಾರೆ, ಹೇಗೆ ನೋಡ್ತಾ ಇದ್ದರೆ ತಿನ್ನಬೇಕು ಅನ್ನಿಸ್ತಾ ಇದೆ ಅಲ್ವಾ? ಅದೇನು ಅಂತ ನೋಡೋಣ. ಇದು ಏನಪ್ಪ ಅಂದರೆ ಮಾವಿನ ಹಣ್ಣು ಮತ್ತು ತೆಂಗಿನಕಾಯಿ ತುರಿ ಹಾಕಿ ಮಾಡಿರುವಂತಹ ಸಿಹಿ ಬಿಲ್ಲೆ. ಇದು ಹೇಗೆ ಮಾಡಬೇಕು, ಅದಕ್ಕೇನೇನು ಪದಾರ್ಥ ಹಾಕಬೇಕು, ಅದು ಯಾವ ಥರ ಮಾಡಿದ್ದ ಮಾಡಿದ್ದೇನೆ ಅಂತ ಕೂಡ ನೋಡೋಣ. Welcome to Indumathi cooking ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋನ ನೋಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಎರಡು ಮಾವಿನ ಹಣ್ಣನ್ನು ಹೋಳು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನೀರು ಹಾಲು ಏನು ಹಾಕ್ದಲೇ ಮಿಕ್ಸಿಗೆ ಹಾಕಬೇಕಾಗುತ್ತೆ. ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಇವಾಗ ಮಿಕ್ಸಿಗೆ ಹಾಕಿದ್ದಾದಮೇಲೆ ಅದನ್ನು ಒಂದು ಲೋಟಕ್ಕೆ ಅದನ್ನು ಬಗ್ಗಿಸ್ಕೊಂಡ್ಬಿಡೋಣ. ಒಂದು ಲೋಟಕ್ಕೆ ಬಗ್ಗಿಸ್ಕೊಂಡ್ಬಿಟ್ಟು ಇದು ಎರಡು ಮಾವಿನ ಹಣ್ಣಿನ ಹೋಳಿಂದ ಅದು ಎರಡು ಮಾವಿನ ಹಣ್ಣಿನಿಂದ ಅರ್ಧ ಲೋಟದಷ್ಟು ಮಾವಿನ ಹಣ್ಣಿನ ರಸ ಬಂದಿದೆ. ಇವಾಗ ಅದನ್ನು ಏನು ಮಾಡೋದು ಅಂತ, ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಅರ್ಧ ಲೋಟದಷ್ಟು ಮಾವಿನ ಹಣ್ಣಿನ ರಸ ತಗೊಂಡಿದ್ದೆ, ಅರ್ಧ ಲೋಟದಷ್ಟು ಸಕ್ಕರೆ ತಗೊಂಡಿದ್ದೀನಿ, ತೆಂಗಿನಕಾಯಿ ತುರಿನ ಒಂದು ಲೋಟದಷ್ಟು ತುಂಬ ತಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಒಂದು ಒಂದೂವರೆ ಟೀ ಸ್ಪೂನ್ನಷ್ಟು ತುಪ್ಪನ ಹಾಕೋಣ. ತುಪ್ಪ ಕರಗಿದ್ದಾದಮೇಲೆ ಅದಕ್ಕೆ ಮಾವಿನ ಹಣ್ಣನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ಅದನ್ನು ಅದರೊಳಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಅದು ನೀರು ನೀರು ನೀರಾಗಿರೋದೆಲ್ಲ ಸ್ವಲ್ಪ ಗಟ್ಟಿ ಆಗೋವರೆಗೂ ಫ್ರೈ ಮಾಡ್ಕೊಂಡ್ಬಿಡೋಣ. ಅದನ್ನು ಹಾಗೆ ಫ್ರೈ ಮಾಡ್ಕೊಳ್ತಾ ಇರಬೇಕು. ಗಟ್ಟಿಯಾಗೋ ಸ್ವಲ್ಪ ಅದು ನೀರಾಗಿರೋದೆಲ್ಲ ಫ್ರೈ ಆದ ನಂತರ ಅದಕ್ಕೆ ಇವಾಗ ನುಣ್ಣಗೆ ಇರಬೇಕು. ಇದು ಸ್ವಲ್ಪ ನುಣ್ಣಗೆ ಆಗಬೇಕಾಗಿತ್ತು, ನುಣ್ಣಗೆ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ನೀವು ಹಾಕಬೇಕಾದ್ರೆ ಮಾವಿನ ಹಣ್ಣು ತುಂಬ ನುಣ್ಣಗಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಇನ್ನೂ ಚೆನ್ನಾಗಿ ಬರುತ್ತೆ. ಇವಾಗ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬಂದಿದೆ ನೋಡಿ, ಇವಾಗೆಲ್ಲ ಗಟ್ಟಿ ಆಗ್ತಾ ಬಂದಿದೆ ಅಲ್ವಾ. ಇದಕ್ಕೆ ಇವಾಗ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕ್ಬಿಟ್ಟು ಅದು ಸಕ್ಕರೆನೂ ಕರ್ಗ್ ಕರಗುತ್ತೆ, ಪಾಕ ಬಂದಂಗೆ ಬರುತ್ತೆ. ಅದು ಪಾಕ ಎಲ್ಲ ಬರೋವರೆಗೂ ಚೆನ್ನಾಗಿ ಕೈಯಾಡಿಸ್ತಾ ಇರೋಣ. ಅದು ಒಂದು ಐದು ನಿಮಿಷ ಆಗಬೇಕಾಗುತ್ತೆ, ಚ ಕೈ ಆಡಿಸ್ಬೇಕು. ಆ ನೀರಿನ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಕೈ ಆಡಿಸ್ಬಿಡೋಣ. ಸ್ವಲ್ಪ ಪಾಕ ಬಂದಂಗೆ ಕೂಡ ಬರುತ್ತೆ ಅದು.
ಪಾಕ ಬರೋವರೆಗೂ ಇಟ್ಕೊಂಡಿರೋಣ. ಅದಾದಮೇಲೆ ನಾನು ಸ್ವಲ್ಪ ಪಾಕ ಬಂದಿದ್ದಾದಮೇಲೆ ಕೊಬ್ಬರಿಯನ್ನು, ಹಸಿ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕೂಡ ಹಾಗೆ ಅದೆಲ್ಲ ಗಟ್ಟಿ ಆಗೋವರೆಗೂ ಕಲಿಸ್ತಾ ಇರಬೇಕು. ನೀವು ಇದನ್ನೇ ಬೇಕಿದ್ರೆ ಈ ಕೊಬ್ಬರಿ ಬರ್ಫಿ ಮಾಡ್ತಿರಲ್ಲ, ಆ ತರಹ ಕೂಡ ಮಾಡ್ಕೋಬಹುದು. ನಾನು ಇದು ಇವಾಗ ಇದನ್ನು ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಇವಾಗ ನಾ ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಅದು ಗೋಡಂಬಿ ಫ್ರೈ ಮಾಡ್ಕೋಬೇಕಾಗಿತ್ತು, ನಾನು ಮರ್ತು ಬಿಟ್ಟೆ. ಅದಕ್ಕೆ ಇವಾಗ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಗೋಡಂಬಿ ಹಾಕೋಣ. ಗೋಡಂಬಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಎಲ್ಲ ಕರಗಬೇಕು. ಕರಗಿದ್ದಾದಮೇಲೆ ಗೋಡಂಬಿ ಹಾಕ್ತಾಯಿದ್ದೀನಿ. ಇವಾಗ ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಂಡ್ಬಿಡೋಣ. ಇವಾಗ ಅದು ಫ್ರೈ ಆದ ನಂತರ ತಿರ್ಗ ಪುನಃ ಆ ಬಾಣಲಿನ ಹಾಗೆ ಇಟ್ಟಿದ್ದೀನಿ ಒಲೆ ಮೇಲೆ. ಅದು ಮತ್ತು ಫ್ರೈ ಆಗಿರೋ ಗೋಡಂಬಿ ಕೂಡ ಅದಕ್ಕೆ ಹಾಕ್ಬಿಟ್ಟಿದ್ದೀನಿ. ಆದರೆ ವಿಡಿಯೋ ಬಂದಿಲ್ಲ ಅದು, ಸಾರಿ, ಏನೋ ತಿಳ್ಕೊಬೇಡಿ. ನೀವು ಗೋಡಂಬಿನ ಇದೇ ಟೈಮ್ನಲ್ಲಿ ಹಾಕ್ಬೋದು. ನಾನಿವಾಗ ಹಾಕಿರೋದಾಗಿದೆ. ಇವಾಗ ಹಾಗೆ ಕಲಿಸ್ತಾ ಇದ್ದೀನಿ. ಗಟ್ಟಿ ಆಗೋವರೆಗೂ ಚೆನ್ನಾಗಿ ಕಲಸೋಣ. ಅದು ಬಾಂಡಿಗೆ ಮೆತ್ಕೊಳ್ದಲ್ಲೇ ಇರೋವರೆಗೂ ಕೂಡ ಕಲಿಸ್ತಾ ಇರಬೇಕು. ಆವಾಗ ಆ ತರಹ ಉಂಡೆ ಕಟ್ಟಿ ಬಿಲ್ಲೆ ಕಟ್ಟೋದಕ್ಕೆ ಬರುತ್ತೆ. ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಬಂದಿದೆ. ಇನ್ನೂ ಕಲಸ್ಬೇಕು, ಇನ್ನೂ ಒಂದು ಐದು ನಿಮಿಷ ಕಲಸ್ಬೇಕಾಗುತ್ತೆ. ಇದೇ ರೀತಿ ಕಲಿಸ್ತಾ ಇರೋಣ. ಕಲಿಸ್ದಲ್ಲೇ ಹೋದರೆ ತಳ ಹತ್ತು ಬಿಡುತ್ತೆ. ಕೈ ಆಡಿಸ್ತಾನೇ ಇರಬೇಕು. ಅದು ಗಟ್ಟಿ ಆಗೋವರೆಗೂ ಕಲಿಸ್ತಾನೇ ಇರೋಣ. ಇವಾಗ ನೋಡಿ ಹದ ಬಂದಿದೆ. ಇವಾಗ ನೋಡಿ ಈ ಥರ ಇವಾಗ ನೋಡಿ ಇವಾಗ ಹದ ಬಂದಿದೆ. ಇವಾಗ ಕ ಸ್ಟವ್ ಒಲೆನ ಆರಿಸ್ಬಿಡ್ತೀನಿ. ಒಲೆ ಆರಿಸ್ಬಿಟ್ಟು ಅದು ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾದ್ಮೇಲೆ ಇವಾಗ ತಣ್ಣಗಾಗಿದೆ. ಈ ತರಹ ಬಿಲ್ಲೆಗಳನ್ನಾಗಿ ಕಟ್ಕೊಳ್ತಾ ಇದ್ದೀನಿ. ನೋಡ್ತಾರೆ ಈ ಥರ ಉಂಡೆ ಕಟ್ಕೊಂಡು ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಬಿಲ್ಲೆ ಬಂದಂಗೆ ಬರುತ್ತೆ. ಇವಾಗ ಮಾವಿನ ಹಣ್ಣು ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿಯಿಂದ ಮಾಡಿದ ಸಿಹಿಯ ಬಿಲ್ಲೆಗಳು ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.